ಇಂದು ತಮ್ಮನ್ನೆಲ್ಲನೂ ಕರೆಸಿರೋ ಉದ್ದೇಶ ಏನಂತಂದರೆ, ನಿನ್ನೆ ಏನೋ ಒಂದು ಪ್ರೆಸ್ ಮೀಟು ನಮ್ಮ ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರು ಹಾಗೂ ನಾಯಕರುಗಳು ಮಾಡಿದರು. ಅದ್ರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ನಾನು ವಿವರ ಕೊಡಬೇಕಾಗಿತ್ತು, ಅದಕ್ಕಾಗಿ ನಿಮಗೆ ಬರ ಹೇಳಿದ್ದು. ಏನು ವಿಷಯ ಅಂತಂದರೆ, ನಮ್ಮ ಮೇಲೆ ಬಂದಿರುವಂಥ ಆರೋಪ ಹಣದ ಆಸೆ ಹಾಗೂ ಅಧಿಕಾರದ ಆಸೆಯಿಂದ ಪಕ್ಷಕ್ಕೆ ಮೋಸ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ಮಾತು. ಯಾಕೆ ಅಂತಂದರೆ, ನಾನು ಯಾವುದೇ ರೀತಿಯ ಹಣದ ಆಮಿಷಕ್ಕೆ ಬಲಿಯಾಗಿಲ್ಲ. ಹಣದ ಆಮಿಷಕ್ಕೆ ಬಲಿಯಾಗಿ ಅಧಿಕಾರ ಸ್ವೀಕರಿಸಬೇಕು ಅನ್ನೋದು ನಮಗೆ ಖಂಡಿತವಾಗ್ಲೂ ನಮ್ಮ ಒಂದು ಸಿದ್ಧಾಂತನೂ ಅಲ್ಲ, ನನ್ನ ಒಂದು ಇಚ್ಛೆನೂ ಅಲ್ಲ. ಅದಕ್ಕಾಗಿ ನಾನು ನಿಮಗೆ ಹೇಳೋದೇನು ಅಂತಂದರೆ, ಈಗ ಯಾವುದೇ ಒಂದು ಪಕ್ಷದವರು ದುಡ್ಡು ಕೊಟ್ಟು ಅಧಿಕಾರನೂ ಕೊಡ್ತಾನ ಅಂತ ಅಂದ್ಬಿಟ್ಟು ನಮ್ಮ ಸಾಮಾನ್ಯ ಜನತೆಗೆ ಗೊತ್ತಾಗಬೇಕು ಅಂತೇಳಿ ಈ ಸಭೆಗೆ ನಿಮ್ಮನ್ನು ಕರೆದಿದ್ದೀವಿ. ಯಾಕೆಂತಂದರೆ, ಯಾವುದೇ ಒಂದು ಪಕ್ಷ ಏನಾದರೂ ಮಾಡಬೇಕು ಅಂತಂದರೆ ದುಡ್ಡು ಕೊಟ್ಟರೆ ಅವ್ರ ಪರ ನಾವು ಏನಾದರೂ ಮಾಡಬೇಕು. ಈಗ ಇಲ್ಲಿ ನಮ್ಮ ಪಕ್ಷದಲ್ಲಿ ಆಗಿರೋದೇನು ಅಂತಂದರೆ, ನಮ್ಮ ಪಕ್ಷದಿಂದ ನಾನೇ ಗೆದ್ದು ದುಡ್ಡು ಕೊಟ್ಟು ಪಕ್ಷದಲ್ಲಿ ಒಂದು ಅಧಿಕಾರ ಸ್ಥಾನನೂ ಕೊಡ್ತಾರೆ ಅಂತ ನಾವು ಹೇಗೆ ತಿಳ್ಕೊಬೇಕಾಗತ್ತೆ? ಅದನ್ನು ಸ್ವಲ್ಪ ಜನ ಯೋಚನೆ ಮಾಡಲಿ. ಅವ್ರಿಗೆ ತಪ್ಪು ಮಾಹಿತಿ ಹೋಗಿದೆ. ನಮ್ಮ ಅಧಿಕಾರಿಗಳು, ನಮ್ಮ ಮುಖಂಡರುಗಳು, ನಾಯಕರುಗಳಿಗೂ ಕೂಡ ಒಂದು ಈ ತಪ್ಪು ಮಾಹಿತಿ ಹೋಗಿದೆ. ದುಡ್ಡು ಸ್ವೀಕರಿಸಿದ್ದಾರೆ, ಕುದುರೆ ವ್ಯಾಪಾರ ನಡೆದಿದೆ ಅಂತ. ಇದೆಲ್ಲ ಸತ್ಯಕ್ಕೆ ದೂರ. ಇನ್ನು ಮೊದಲನೇದಾಗಿ ನಾನು ಹೇಳಬೇಕು ಅಂತಂದರೆ, ಈ ನಮ್ಮ ಏನೋ ಒಂದು ಚುನಾವಣಾ ಪುರಸಭಾ ಸದಸ್ಯರ ಒಂದು ಚುನಾವಣೆ ನಡೆದಾಗೇನೆ ನಾನು ನನ್ನ ಸ್ವಂತ ಖರ್ಚಿನಿಂದ, ಯಾವುದೇ ಪಕ್ಷದಿಂದ ಹಣದ ನಾನು 1 ರೂಪಾಯಿ ಕೂಡ ನಾನು ಬಳಸ್ತೀರ, ನಮ್ಮ ಒಂದು ಸ್ವಂತದಿಂದನೇ ನಾನು ಗೆದ್ದು ಬಂದಿದ್ದೀನಿ. ಹಂಗೆ ಅಧಿಕಾರದ ಹಾಗೂ ಹಣದ ಭರವಸೆ, ಆಸೆ ಇವೆಲ್ಲ ನನಗೆ ಯಾವುದೂ ಇಲ್ಲ. ಇನ್ನು ಅಧಿಕಾರ ಅಂತಂದರೆ, ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಅಧಿಕಾರ ಅನ್ನೋದು, ಅಧಿಕಾರ ಅನ್ನೋ ಆಸೆ ಇದ್ದೇ ಇರುತ್ತೆ, ಅದನ್ನೇನು ತಪ್ಪು ಅಂತಲ್ಲ. ಎಲ್ಲ ಸಾಮಾನ್ಯ ಜನಂತೆ ನಾನು ಅಧಿಕಾರಕ್ಕೆ ಆಸೆ ಪಟ್ಟಿದ್ದೀನಿ, ಆದರೆ ಹಣದ ಆಮಿಷಕ್ಕೆ ನಾನು ಬಲಿಯಾಗಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ತಮ್ಮಲ್ಲಿ. ಎಲ್ಲ ನಾಯಕರುಗಳು ನಾನು ತಿಳಿ ಹೇಳೋದಂತಂದರೆ, ನಾನು ಯಾವುದೇ ಹಣದ ಆಮಿಷಕ್ಕೆ ಬಲಿಯಾಗಿ ಈ ಅಧಿಕಾರನ ಪಡ್ಕೊಂಡಿಲ್ಲ. ಹಣದ ಆಮಿಷ 100ಕ್ಕೆ 100ರಷ್ಟು ತಪ್ಪು ಮಾಹಿತಿ. ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಲ್ಲ ಮೇಡಮ್, ಈಗ ಉಚ್ಚಾಟನೆ ಮಾಡಬೇಕು ಅಂತಿದ್ದಾರೆ.
ಒಂದು ಮಹಿಳಾ ಸದಸ್ಯದ ಮೇಲೆ ಆರೋಪ ಮಾಡ್ತಿದ್ದಾರೆ, ಅದು ನನಗೆ ಬಹಳ ನೋವಾಗಿದೆ. ಯಾಕೆಂದರೆ ಒಂದು ಮಹಿಳೆಗೆ ನಾನು ಪಕ್ಷದಿಂದನೇ ಗೆದ್ದಿದ್ದೀನಿ ಅಂತ ಹೇಳಿದ್ದೀವಿ ನಿನ್ನೆನೆ. ಆದ್ರೂ ಒಂದು ಮಹಿಳಾ ಸದಸ್ಯ ಮೇಲೆ ಹಣದ ಆಮಿಷಕ್ಕೆ ಬಲಿಯಾಗಿದ್ದಾರೆ ಅಂತ ಒಂದು ಪ್ರಸಾರ ಆಗಿದ್ದು ನನಗೆ ಬಹಳ ನೋವನ್ನು ಉಂಟು ಮಾಡಿದೆ. ಅದರಿಂದಾಗಿ ಈ ಒಂದು ಪತ್ರಿಕೆಗೆ ನನ್ನ ಮೂಲಕ ತಿಳಿಸ್ಬೇಕು ಅಂತ ಹೇಳಿ ನಿಮ್ಮನ್ನು ಬರ್ಮಾಡ್ಕೊಂಡು.
ಅಲ್ಲ ಮೇಡಮ್, ಈಗ ಅವರು ಕೂಡ ಮಹಿಳೆಯನ್ನೇ ನಿಲ್ಲಿಸಿದ್ರು.
ಹೌದು.
ನೀವು ಕೂಡ ವಿಪ್ ಜಾರಿ ಮಾಡಿದಾಗ ಅದಕ್ಕೆ ಸಹಿ ಮಾಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ.
ಹೌದು.
ಇದು ಪಕ್ಷದ ನಿಯಮವನ್ನು ಉಲ್ಲಂಘನೆ ಮಾಡಿದ್ದಾರೆ. ಬಿಜೆಪಿಯಿಂದ ಗೆದ್ದು ಕಾಂಗ್ರೆಸ್ ಅವ್ರ ಜೊತೆ ಕೈ ಜೋಡಿಸಿದ್ದಾರೆ. ಮೊದಲೇ ಹೇಳ್ಬೋದಿತ್ತು, ಕೊನೆವರೆಗೂ ಕೂಡ 11 ಗಂಟೆವರೆಗೂ ನಮ್ಮ ಜೊತೆಗೆ ಇದ್ರು, ಅದಾದ ನಂತರ ಮೋಸ ಮಾಡಿದ್ದಾರೆ ಅನ್ನೋದು ಅವ್ರದ್ದು.
ಕೊನೆವರೆಗೂ ಕೂಡ ನಾವು ಭಾಳಷ್ಟು ಪ್ರಯತ್ನ ಪಟ್ವಿ, ನಮಗೊಂದು ಅವಕಾಶ ಕೊಡಿ ಅಂತ ಭಾಳಷ್ಟು ಪ್ರಯತ್ನ ಪಟ್ವಿ. ಕೊನೆವರೆಗೂ ಜೊತೆಲೇ ಇದ್ವಿ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಕೊನೆವರೆಗೂ ಭಾಳಷ್ಟು ಪ್ರಯತ್ನ ಪಟ್ವಿ. ಏನು ಒಂದು ಅವ್ರಿಗೆ ಬಹುಮತ ಬಂತು, ನನಗೆ ಇಬ್ಬರೇ ಸಪೋರ್ಟ್ ಮಾಡಿದ್ರು, ಎರಡೇ ಬಹುಮತ ಬಂತು. ಆದ್ರೂ ನನಗೊಂದು ಅವಕಾಶ ಬೇಕು ಈ ಸಂದರ್ಭದಲ್ಲಿ. ನಾವು ಒಂದು ಯಾಕೆ ಅಂತಂದರೆ ಇದೇನು ಹೆಚ್ಚಿನ ಸಮಯ ಇರಲಿಲ್ಲ, ಬಹಳ ಹಿರಿಯರಿದ್ದರು. ಹಂಗಾಗಿ ಅವ್ರ ಹತ್ರ ನಾನು ಲಾಸ್ಟ್ ಮಿನಿಟ್ವರೆಗೂ ಪ್ರಯತ್ನ ಪಟ್ಟೆ, ಅದು ಆಗಲಿಲ್ಲ. ಹಾಗಾಗಿ ಬೇರೆಯವರು ನನಗೆ ಸಹಕಾರ ಕೊಟ್ಟರು. ನಾವಾಗ ನಾವು ಹೋಗಿ ನಮಗೆ ಮಾಡಿ ಕೊಡಿ ಸಹಕಾರ ಅಂತ ನಾನು ಯಾರ ಹತ್ರನೂ ಹಣದ ಆಮಿಷಕ್ಕೆ ಬಲಿಯಾಗಲಿಲ್ಲ. ಯಾರೂ ಹಣ ಕೊಟ್ಟು ಕೂಡ ನನಗೆ ಅಧಿಕಾರ ಕೊಡಲಿಲ್ಲ, ಸಹಮತ ಕೊಟ್ಟರು, ಹಾಗಾಗಿ ಗೆದ್ದಿದ್ದೀನಿ.
ಅವರೇ ಅಧಿಕಾರ ಬಿಟ್ಕೊಡೋದಕ್ಕೂ ರೆಡಿಯಾಗಿದ್ರಂತಲ್ಲ ಮೇಡಮ್, ನೀವು ಅವರೇ ಕೇಳಿದ್ರಂತಲ್ಲ ನಿಮಗೆ, ನಾವೇ ಬಿಟ್ಕೊಡ್ತೀವಿ.
ಯಾರು?
ಈಗ ನಿಮಗೆ ಇನ್ನೊಬ್ರು ಅಧ್ಯಕ್ಷರು ಸ್ಪರ್ಧೆ ಮಾಡಿದ್ರಲ್ಲ ಅವರು.
ಸ್ಪರ್ಧೆ ಮಾಡಿದ್ರಲ್ಲ ಅವರು.
ಸರ್, ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಫಸ್ಟು 10 ಗಂಟೆಯಿಂದ 11 ಗಂಟೆವರೆಗೂ ನಾಮಿನೇಷನ್ನು ಸಮಯ ಇತ್ತು. 11 ಗಂಟೆ ಒಳಗಡೆ ನಾಮಿನೇಷನ್ ಆದಮೇಲೆ ಯಾರ್ಯಾರಿಗೆ ಮಾಹಿತಿ ಹೋಗಬೇಕು ಅದೆಲ್ಲನೂ ಮಾಹಿತಿ ಹೋಗಿತ್ತು, ಆಗಿದೆ ನಾಮಿನೇಷನ್ ಆಗಿದೆ ಅಂತ ಹೇಳ್ಬಿಟ್ಟು. ಆಮೇಲೆ ನಾವು ಇಬ್ಬರು ಒಳಗಡೆ ಹೋಗಿ ಕುತ್ಕೊಂಡಾದ್ಮೇಲೆ 12 ಗಂಟೆ 50, 12 ಗಂಟೆ ಒಂದು 12:30 ಆಗಿ ಬಂದು ನಾಮಿನೇಷನ್ ನಾವು ವಾಪಸ್ ತೊಗೊತೀವಿ, ಅವಿರೋಧವಾಗಿ ಆಯ್ಕೆ ಮಾಡ್ಕೊಳ್ಳೋಣವಾ ಅಂತ ಕೇಳಿದ್ರು. ನಾನು ಖಂಡಿತವಾಗ್ಲೂ ಆಗ್ಬೋದು ಸರ್, ತೊಗೊಂಡ್ಬಿಡಿ, ಅವಿರೋಧವಾಗಿ ಆಯ್ಕೆ ಆಗೋಣ ಅಂತ ನಾನು ವಿ ನಾಗರಾಜ್ ಅವರು ಕೇಳಿದಾಗ ನಾನು ಹೇಳಿದ್ದು ಸತ್ಯನೇ. ಆಮೇಲೆ ಏನಾಯಿತು, ಅವರು ನಾಮಿನೇಷನ್ ನಿಂತಗೊಳ್ಳುವಂಥ ಒಂದು ಅಪ್ಲಿಕೇಶನ್ ಫಾರ್ಮ್ನ ತೊಗೊಂಬಂದು, ನೀನೇ ಹೋಗಿ ತೊಗೊಂಬ ಅಂತ ನನಗೆ ಹೇಳಿದ್ರು. ಸೂಚಕರು ಅಥವಾ ಅಭ್ಯರ್ಥಿ ಹೋಗಿ ನಾಮಿನೇಷನ್ ಫಾರ್ಮ್ನ ವಾಪಸ್ ತೊಗೊಂಬರ್ಬೇಕಣ್ಣ, ನಾನು ಹೋಗಿ ತೊಗೊಂಬರೋಕ್ಕಾಗೋದಿಲ್ಲ, ಅಭ್ಯರ್ಥಿ ಯಾರಿದ್ದಾರೆ ಅವ್ನು ಕರ್ಕೊಂಡೋಗಿ ತೊಗೊಂಬನ್ನಿ ವಾಪಸ್ಸು ಅಂತ ನಾನು ಏನು ಪ್ರೋಟೋಕಾಲ್ ಪ್ರಕಾರ ಇದೆ ಅದನ್ನು ನಾನು ಹೇಳಿದೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರು ಆ ಪತ್ರನ ತೊಗೊಂಡು ಆಚೆ ಹೋದರು. ಅವರು ತಹಸೀಲ್ದಾರ್ ಹತ್ರ ಹೋಗಲಿಲ್ಲ. 1 ಗಂಟೆ 6 ನಿಮಿಷ ಕರೆಕ್ಟಾಗಿ ಮತ್ತೆ ಒಳಗಡೆ ಬಂದ್ಬಿಟ್ಟು, ಮಾನ್ಯ ತಹಸೀಲ್ದಾರ್ರೆ ನಾನು ನಾಮಿನೇಷನ್ ವಾಪಸ್ ತೊಗೊತಾ ಇದ್ದೀನಿ ಅಂತ ಬಂದರು. ಅಷ್ಟೊತ್ತಿಗೆ ಏನು ಹೇಳಿದ್ರು, ತಹಸೀಲ್ದಾರ್ ಸಮಯ ನೋಡ್ಬಿಟ್ಟು, ಈಗ ಆಲ್ರೆಡಿ 6 ನಿಮಿಷ ಆಗೋಗಿದೆ ಸರ್, ಸಮಯ ಮುಕ್ತಾಯ ಆಗಿದೆ, ಈಗ ನಾಮಿನೇಷನ್ ನಾನು ವಾಪಸ್ ತೊಗೊಳಕ್ಕಾಗೋದಿಲ್ಲ, ಈಗ ಎಲೆಕ್ಷನ್ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ನಾವು ಅಂತ ಹೇಳ್ಬಿಟ್ಟು ಅವ್ರು ಅನೌನ್ಸ್ ಮಾಡಿದ್ರು.
ಇದನ್ನೆಲ್ಲ ಮೊದಲೇ ಅವರು ಪ್ರಿಪೇರ್ ಆಗಿದ್ರು ನೀವು ಅನ್ನೋದು ಅವರ ಆರೋಪ.
ಅಲ್ಲ ಸರ್, ಈಗ ನೀವು
ಇದೆಲ್ಲ ಇದೇ ರೀತಿ ಆಗುತ್ತೆ ಅನ್ನೋದನ್ನ ಮೊದಲೇ ಪ್ರಿಪೇರ್ ಆಗೋದಿಲ್ಲ.
ಒಬ್ರು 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 ಒಬ್ರು
ನಾಮಿನೇಷನ್ ಮಾಡುವಾಗ ಸೂಚಕರಾಗಿ ಕಾಂಗ್ರೆಸ್ ಅವ್ರು ಹಾಕಿದ್ರು, ಬಿಜೆಪಿ ಅವ್ರು ಹಾಕಿದ್ರು ಸರ್? ತಮ್ಮ ಸುಧಾ ಅವರಿಗೆ ಸೂಚಕರಿಗೆ
ಸೂಚಕರಾಗಿಲ್ಲ ಅವರು ಕಾಂಗ್ರೆಸ್ ಅವರು ಇಬ್ರು ಹಾಕಿದ್ರು ಸರ್.
ಕಾಂಗ್ರೆಸ್ ಅವರು ಹಾಕಿದ್ರು.
ಹಾಂ ಹೌದು, ಸೊ ಕಾಂಗ್ರೆಸ್ನವರು ಇಬ್ಬರು ಸೂಚಕರು ಹಾಕಿದ್ರು. ಉಪಾಧ್ಯಕ್ಷರಿಗೆ BJP ಅವರು ಇಬ್ಬರು ಸೂಚಕರು ಹಾಕಿದ್ರು, ಕಾಂಗ್ರೆಸ್ನವ್ರಿಗೆ BJP ಅವ್ರಿಗೆ ಕಾಂಗ್ರೆಸ್ನವರು ಇಬ್ಬರು ಸೂಚಕರು ಹಾಕಿದ್ರು.
ಅಲ್ಲ, ಅವ್ರಿಗೆ ಹೇಳ್ತಾ ಇರೋದು ಬಿಜೆಪಿ ಸಿದ್ಧಾಂತ ಆಗಿದ್ರೆ ಕಾಂಗ್ರೆಸ್ ಸೂಚಕರು ಯಾಕೆ ಹಾಕ್ತಾರೆ ಅಂತ ಹೇಳಿ ಕೇಳ್ತಾ ಇದ್ದಾರೆ ಅವರು.
ಈಗ ಅದೇ ಥರ ಕೇಳಿದಾಗ ನಮ್ಮ BJP ಸಿದ್ಧಾಂತದಲ್ಲಿ ಕಾಂಗ್ರೆಸ್ನ ಉಪಾಧ್ಯಕ್ಷರಿಗೆ ಸೂಚಕರು ಯಾಕೆ ಹಾಕೋದು ನಾವು? ಅದು ನಾವು ಪ್ರಶ್ನೆ ಮಾಡಬೇಕಲ್ವಾ? ಸೊ ಈ ಸಣ್ಣ ಪುಟ್ಟ ಗೊಂದಲಗಳಿಂದಲೇ ಇವತ್ತು ಇಷ್ಟೆಲ್ಲ ದೊಡ್ಡದಾಗಿ ಒಂದು ಸಮನ್ವಯತೆ ಕೊರತೆ ಆಗಿದ್ದಕ್ಕೆ ಇಷ್ಟೆಲ್ಲನೂ ಕಾರಣ ಆಗ್ತಾ ಇರೋದು. ಆಮೇಲೆ ಇನ್ನೊಂದು, ಬೆನ್ನಿಗೆ ಚೂರಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ನೆನ್ನೆ ಪ್ರೆಸ್ ಮೀಟಲ್ಲಿ ಯಾರೋ ಕೇಳಿದಾಗ ಅವ್ರು ಹೇಳ್ತಾ ಇದ್ರು, ಹೌದು ನಮ್ದವರೇ ನಮಗೆ ಬೆನ್ನಿಗೆ ಚೂರಿ ಹಾಕ್ಬಿಟ್ರು ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅದು ತಪ್ಪು ಮಾಹಿತಿ. ಬೆನ್ನಿಗೆ ಚೂರಿ ಯಾರು ಹಾಕಿದ್ದಾರೆ ಅನ್ನೋದು ಯಾರು ಹೇಳಿದ್ರಲ್ವಾ ಅವ್ರ ಆತ್ಮಸಾಕ್ಷಿಗೆ ಆ ಹಿರಿಯರು ಆ ಮುಖಂಡ್ರೆ ಪ್ರಶ್ನೆ ಮಾಡ್ಕೊಂಡ್ರೆ ಯಾರು ಯಾರಿಗೆ ಬೆನ್ನಿಗೆ ಚೂರಿ ಹಾಕಿ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ ಸರ್, ನಾನು ಅಷ್ಟು ದೊಡ್ಡ ದೊಡ್ಡ ಅಧಿಕಾರಿಗಳ ಅನುಭವಿಸಿ ಬಂದವನಂತಲ್ಲ, ನಾನು ಬೆನ್ನಿಗೆ ಚೂರಿ ಹಾಕ್ತೀನಿ ಅಂತ ಒಬ್ಬ ದೊಡ್ಡ ದೊಡ್ಡವ್ರು ಹೇಳ್ತಾರೆ ಅಂತ ಹೇಳಿದ್ರೆ ಅದನ್ನು ಅವ್ರ ಆತ್ಮಸಾಕ್ಷಿಗೆ ಅವರೇ ಪ್ರಶ್ನೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಪತ್ರಕರ್ತರ ಮೂಲಕ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಒಂದು. ಎರಡನೇದು, ಪಕ್ಷಕ್ಕೆ ದ್ರೋಹ ಮಾಡಿದ್ರು ಅಂತ ನೇರವಾಗಿ ಆರೋಪ ಮಾಡಿದ್ದಾರೆ. ಪಕ್ಷಕ್ಕೆ ದ್ರೋಹ ಯಾರು ಮಾಡಿರೋದು? 13 ಜನ ಸದಸ್ಯರು ಇನ್ಕ್ಲೂಡಿಂಗ್ ನಮ್ಮ MP ಸೇರಿ ಕಾಂಗ್ರೆಸ್ನ ಉಪಾಧ್ಯಕ್ಷರಿಗೆ ಹೋಗಿ ಕೈ ಎತ್ತಿದ್ದಾರೆ. ಏನು ಸರ್ ಅದರ ಅರ್ಥ? ನಾವು 13 ಜನ ಕಾಂಗ್ರೆಸ್ನ MLA ಸಮೇತ ಬಂದು BJP ಅವ್ರ ಕೈ ಎತ್ತಾರೆ. ಇಲ್ಲಿ ಯಾವ ಸರಿ ಯಾವ ತಪ್ಪು? ಮತ್ತೆ ನನ್ನ ಪಕ್ಷಕ್ಕೆ ಬಂದು ಅವ್ರ ಕೈ ಎತ್ತೋದು ಕರೆಕ್ಟಾ, ನಾನು ಹೋಗಿ ಕಾಂಗ್ರೆಸ್ ಅವ್ರ ಕೈ ಎತ್ತೋದು? ಈ ಪ್ರಶ್ನೆ ನನಗೆ ಹೊಳಿತು. ಆವಾಗ ನಾನೇನು ಪ್ಲ್ಯಾನ್ ಮಾಡಿದೆ, ಒಂದು ಚದುರಂಗದ ಆಟ ಯಾಕೆ ಆಡಬಾರ್ದು, ಅವರೇ ಬಂದು ನಮ್ಗೆ ಹಾಕ್ಲಿ, ನಾವು ಯಾಕೆ ಹೋಗಿ ಅವ್ರಿಗೆ ಹಾಕಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು. ಮತ್ತು ಇದರಲ್ಲಿ ಇನ್ನೊಂದು ಒಳಗಡೆ ಇರುವಂಥ ಗುಟ್ಟೇನು ಅಂತ ಹೇಳಿದ್ರೆ, ನಮ್ಮ ಆನೇಕಲ್ ಟೌನ್ಗೆ ಮತ್ತು ಅಭಿವೃದ್ಧಿಗೆ ವಿಚಾರವಾಗಿ ನಾವು ಇಟ್ಕೊಂಡು ಏನಾದರೂ ಒಂದು ಬದಲಾವಣೆ ಮಾಡಬೇಕು. ಈ ಏನು 30 ವರ್ಷಗಳಿಂದ ಒಂದೇ ತಂಡ ಆನೇಕಲ್ನ ಆಳ್ವಿಕೆ ಮಾಡಿಕೊಂಡು ಅವರ ಒಂದು ಹದ್ಬಸ್ತಲ್ಲಿ ಇಟ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದು ಹೊಸ ಜನ್ರೇಷನ್ಗೆ ಒಂದು ಅವಕಾಶ ಕೊಡುವಂಥ ವ್ಯವಸ್ಥೆಯನ್ನು ನಾವು ಕ್ರಿಯೇಟ್ ಮಾಡಬೇಕು, ಒಂದು ಬದಲಾವಣೆ ತರಬೇಕು ಅಂತ ಹೇಳ್ಬಿಟ್ಟು ಈ ರೀತಿಯ ಒಂದು ನಿರ್ಧಾರ ತಗೊಂಡ್ವಿ ವಿನ ಬೇರೆ ಇನ್ಯಾರಿಗೋ ನಾವೇನೋ ಬೆನ್ನು ಚೂರಿ ಹಾಕಬೇಕು ಅಂತಾನೋ ಇಲ್ಲ ಈ ಅಮ್ಮನಿಗೆ ಅಧಿಕಾರ ಕೊಡಿಸ್ಲೇಬೇಕು ಅಂತಾನೋ ಅಲ್ಲ. ನಾವು ಇನ್ನೊಂದು ಕ್ವಶನ್ ಕೂಡ ಹೇಳಿದ್ವಿ, ನಮ್ಮ ಹಿರಿಯರೊಬ್ರು ಕೇಳಿದ್ರು, ಯಾಕೆ ನಿಮಗೆ ಅಧ್ಯಕ್ಷ ಸ್ಥಾನ ಕೊಡಬೇಕು ಅಂತ. ಆವಾಗ ನಾವು ಹೇಳಿದ್ವಿ, ಪವಿತ್ರ ರಘು ಅವ್ರಿಗೆ ಕೊಡಿ ಅಂತ ಹೇಳಿದ್ವಿ, ಬೇರೆ ಸದಸ್ಯರಿಗೆ ಕೊಡಿ, ನನಗೆ ಕೊಡಿ ಅಂತ ನಾವು ಪ್ರಶ್ನೆ ಮಾಡಲ್ಲ ಅಂತ ಕೂಡ ನಾವು ಆಗ ಹೇಳಿದ್ವಿ. ಅದಕ್ಕೂ ಅವ್ರ ಉತ್ತರ ಇಲ್ಲ.
ಸರ್, ಯಾಕೆ ಸರ್ ಹಾಗಾದ್ರೆ
ನಾವೇನಂತ ಮಾಡಬೇಕು
ಈ ಮುಂದೆ?
ಶ್ಯಾಮಲಾ ನಾಗರಾಜ್ ಅವ್ರ ಮೇಲೆ ನಿಮ್ಗೆ ಇಷ್ಟೊಂದು ಕೋಪ ಯಾಕೆ?
ಸರ್? ಖಂಡಿತವಾಗ್ಲೂ ಅವರು ನಮಗೆ ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳ ಥರ ನನ್ನ ನೋಡಿದ್ದಾರೆ. ನಾನು ವೈಯಕ್ತಿಕವಾಗಿ ಶ್ಯಾಮಲಾ ಬಿ ನಾಗರಾಜ್ ಅವ್ರ ಮೇಲೆ ನನಗೆ ಯಾವುದೇ ರೀತಿಯ ಕೋಪ ಇಲ್ಲ, ಅವ್ರಿಗೂ ಸಹ ನನ್ನ ಮೇಲೆ ಅವ್ರಿಗೆ ಯಾವುದೇ ಥರ ದ್ವೇಷ ಇಲ್ಲ. ಇದು ರಾಜಕೀಯವಾಗಿ ನಾವೇನೋ ಒಂದು ಚದುರಂಗದ ಆಟ ಆಡಬೇಕಾಗಿತ್ತು, ಅದರಲ್ಲಿ ಯಾವ ಥರ ಆಡ್ಬೋದು ಒಂದು. ಎರಡನೇದು ನನ್ನ ಉದ್ದೇಶ ಸರ್, ಸಾಮಾನ್ಯ ಕಾರ್ಯಕರ್ತರಿಗೆ ರಾಜಕೀಯ ಹಿನ್ನೆಲೆ ಇರೋದಂಥ ಒಂದು ಕುಟುಂಬಕ್ಕೆ ಅಧಿಕಾರ ಸಿಗಬೇಕು. ನಾಳೆ ಬೆಳಗ್ಗೆ ನನ್ನ ಪಕ್ಷ ಸಂಘಟನೆ ನಾನು ಕಟ್ಟಬೇಕು, ಬೆಳಿಬೇಕು, ಇನ್ನಷ್ಟು ಯುವ ಕಾರ್ಯಕರ್ತರು ಇದನ್ನ ನೋಡಿ ಒಳಗಡೆ ಬರಬೇಕು ಅನ್ನೋ ಹಿತದೃಷ್ಟಿ ಇಟ್ಕೊಂಡು ನಾವು ಸುಧಾ ನಿರಂಜನ್ ಮಾಡಬೇಕು, ಇಲ್ಲ ಹೊಸಬ್ರಿಗೆ ಯಾರಿಗಾದ್ರೂ ಅವಕಾಶ ಕೊಡಬೇಕು ಅಂತ ನಾವು ಪಟ್ಟಿಡಿದ್ರೆ ಇನ್ನ ಅವ್ರಿಗೆ ಕೊಡಬಾರ್ದು ಅಂತ ನಾವೆಲ್ಲೂ ವಾದ ಮಾಡಿಲ್ಲ. ಯಾಕಂದರೆ ಆಲ್ರೆಡಿ ಒಂದ್ಸಲ ಅಧಿಕಾರ ಅನುಭವಿಸಿದ್ದಾರೆ, ಬೇರೆಯವ್ರು ಕೊಡೋಣ, ಅಟ್ಲೀಸ್ಟ್ ಒಂದು ಪಾರ್ಟಿ ಬೆಳವಣಿಗೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಹಿತದೃಷ್ಟಿಯಿಂದ ನಾವು ನಮ್ಮ ಹೈಕಮಾಂಡಲ್ಲಿ ನಾವು ಪ್ರಶ್ನೆ ಮಾಡಿದ್ದು ನಿಜ. ಅಂದರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ನಾನು ಹೇಳೋದೇನು ಅಂತ ಹೇಳಿದ್ರೆ, ಇಡೀ ನಮ್ಮ ಆನೇಕಲ್ ತಾಲೂಕಲ್ಲಿರುವಂಥ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಸಾಮಾನ್ಯ ಕಾರ್ಯಕರ್ತರೇ, ದಯವಿಟ್ಟು ಹೈಕಮಾಂಡ್ ಹೇಳಿದಾಗ ಪ್ರಶ್ನೆ ಮಾಡಿ, ನಮ್ಮ ಒಂದು ಅನಿಸಿಕೆ ಏನಿದೆ, ನಮ್ಮ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಲಿ ಅಂತ ಅಂದ್ಬಿಟ್ಟು ನನ್ನ ಹಿರಿಯರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.
ಇವತ್ತು ನಾನು ಮಾಡಿರ್ಬೋದು, ಏನೋ ಒಂದು ಬದಲಾವಣೆ ಮಾಡಬೇಕು ಅಂತ ಬಂದಿದ್ದೀನಿ ವಿನ ಅವ್ರಿಗೇನೋ ಅವಮಾನ ಮಾಡಬೇಕು ಅಂತನೋ, ಇಲ್ಲ ಅವ್ರಿಗೇನೋ ಅವ್ರದ್ದೇನೋ ಬೇಳೆಕಾಳು ನಡೆಸಬಾರ್ದು ಅಂತನೋ, ಇಲ್ಲ ನಾನೇನೋ ರಾಜಕೀಯದಲ್ಲಿ ಲೀಡರ್ ಆಗೋಗ್ಬೇಕು ಅಂತನೋ ಖಂಡಿತವಾಗ್ಲೂ ನಾನು ಮಾಡ್ದವನಲ್ಲ ಸರ್. ಈ ನಿರ್ಧಾರ ತೊಗೊಬೇಕಾದಾಗ ನಾನು ಸಂಪೂರ್ಣವಾಗಿ ಯೋಚನೆ ಮಾಡಿದ್ದೀನಿ. ಇವತ್ತಿಗೆ ನನ್ನ ರಾಜಕೀಯ ಭವಿಷ್ಯನೇ ಅಂತ್ಯ ಆಗ್ಬೋದು ಈ ನಿರ್ಧಾರದಿಂದ ಅಂತ ಯೋಚನೆ ಮಾಡಿ ಕೂಡ ಊರಿನ ಹಿತದೃಷ್ಟಿಯಿಂದ, ಊರಿನ ಅಭಿವೃದ್ಧಿಯ ದೃಷ್ಟಿಯಿಂದ ಈ ನಿರ್ಧಾರ ತಗೊಂಡಿರೋದು ಸತ್ಯ ಸರ್.
ಯಾರೋ ಹಿರಿಯ ಮುಖಂಡರ ಒತ್ತಡದಿಂದ.
ಸರ್, ಒಂದ್ ವೇಳೆ ಹಾಗಾದ್ರೆ ತಮ್ಮನ್ನ ಅಮಾನತು ಮಾಡಿದ್ರು ತಾವು ಧೈರ್ಯವಾಗಿ ಸ್ವೀಕಾರ ಮಾಡ್ಬೇಕಂತಾನೆ ಬಂದಿದ್ದೀರ ಹಾಗಾದ್ರೆ?
ಸರ್
ಅಮಾನತು ಏನಾದ್ರು ಮಾಡಿದ್ರು,
ನಿಮ್ಮ ಮೇಲೆ ಶಿಸ್ತಿನ ಕ್ರಮ ಏನಾದ್ರು ತಗೊಂಡ್ರೆ
ಉಚ್ಚಾಟನೆ ಮಾಡ್ತಾರೆ.
ಉಚ್ಚಾಟನೆ ಮಾಡಿದ್ರು ಅದನ್ನ ಸ್ವೀಕಾರ ಮಾಡ್ತೀನಿ ಅನ್ನೋ ಧೈರ್ಯವಾಗಿಯೇ ಬಂದಿದ್ದೀರ ಹಾಗಾದ್ರೆ
ಮಾಡಿದ್ರು
ಸರ್ ಖಂಡಿತ ಪಕ್ಷ ದ್ರೋಹ ನಾನು ಮಾಡಿದ್ದೀನಿ ಅಂತ ಏನಾದರೂ ಈಗ ನಿನ್ನೆ ಪ್ರೆಸ್ ಮೀಟಲ್ಲಿ ನಮ್ಮ ಮಾನ್ಯ ಗೌರವಾನ್ವಿತ ಜಿಲ್ಲಾಧ್ಯಕ್ಷರಾದಂಥ CK Ramamurthy ಅವರು ಹೇಳಿದ್ದಾರೆ.
ನೀವು?
ಈಗ ನಾವು ಶಿಸ್ತು ಕ್ರಮ ಕೈಗೊಳ್ಳೋದಕ್ಕೆ ನಾವು ಈಗಾಗಲೇ ರಾಜ್ಯ ಶಿಸ್ತು ಕ್ರಮ ಇದಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಅಲ್ಲಿಂದ ವರದಿ ಬಂದಾದಮೇಲೆ ನಾವು ಉಚ್ಚಾಟನೆ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಖಂಡಿತವಾಗ್ಲೂ ನಮಗೆ ಏನಾದರೂ ನೋಟಿಸ್ ಜಾರಿ ಮಾಡಿ ಆ ನೋಟಿಸ್ಗೆ ನಾವು ಉತ್ತರ ಕೊಟ್ಟು ಅವ್ರಿಗೆ ಏನಾದರೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂದಾಗ ಖಂಡಿತವಾಗ್ಲೂ ಪಕ್ಷ ತಗೊಳ್ಳೋಂಥ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ.
ನೀವು ಪದೇ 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 ಒಂದು ಪ್ರಶ್ನೆನ ಹೇಳ್ತಾರ, ಚದುರಂಗ ಆಟ ನಾವು ಆಡಿದ್ವಿ ಅಂತ.
ಚುನಾವಣಾ ಪೂರ್ವವಾಗಿ ನೀವು
ನಿಮ್ಮ ಚದುರಂಗ ಆಟ ಆಡೋದ್ರ ಹಿಂದೆ ಕಾಂಗ್ರೆಸ್ ಅವರ ಕೈವಾಡ ಇದೆ ಅಂತ ಅವ್ರು ಆರೋಪ ಮಾಡ್ತಿದ್ದಾರೆ, ನೇರವಾಗಿ ಆರೋಪ ಮಾಡ್ತಿದ್ದಾರೆ. ಯಾರು ಬಿಜೆಪಿಯ ಜಿಲ್ಲಾಧ್ಯಕ್ಷರು ಆರೋಪ ಮಾಡಿದ್ದಾರೆ. ಈಗ ನೀವು ಸಹ ಅದನ್ನೇ ಹೇಳ್ತಾ ಇದ್ದೀರಾ, ರಾಜಕೀಯ ಚದುರಂಗ ಆಡಿದ್ವಿ ಅಂತ.
ಸರ್, ಈಗ ನಾನು ಆಗ್ಲೇ ಹೇಳಿದೆ, ನಾವು ಹೋಗಿ 13 ಜನ ಓಟ್ ಹಾಕೋದಕ್ಕಿಂತ ಅವ್ರು ಬಂದು ನನಗೆ ಓಟ್ ಹಾಕಿದ್ರೆ ನನ್ನ ಪಾರ್ಟಿಗೆ ಇನ್ನೂ ಹೆಚ್ಚಿನ ಗೌರವ ಸಿಗುತ್ತೆ ವಿನ ಬೇರೆ ಏನೂ ಸಿಗಲ್ವಲ್ಲ. ಆ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ನಂಬರ್ಗೆ ಆಟ ಆಡೋಕೆ ಹೋಗಿದ್ದು ನಾವು. ಆಮೇಲಿಂದ ಹೊಸಬ್ರಿಗೆ ಅವಕಾಶ ಕೊಡಬೇಕು. ಇದು ನಾನು ಬಂದಾಗಿಂದ ನಾನು ನನ್ನ ಪಾರ್ಟಿನಲ್ಲಿ, ನನ್ನ ಪಕ್ಷದಲ್ಲಿ ನಾನು ಕೇಳ್ಕೊಂತಿರೋದು ಅದೊಂದೇ. ಯಾಕಂದರೆ ಇವತ್ತು ದೇಶದಲ್ಲಿ ನರೇಂದ್ರ ಮೋದಿ ಅವರು ಇರ್ಬೋದು, ಇನ್ನೊಬ್ರು ಹೊಸ ಹೊಸ ಯುವಕರನ್ನ ಸೇರ್ಪಡೆ ಮಾಡಿ ಯುವಕರು ಕರ್ಕೊಂಬನ್ನಿ ರಾಜಕೀಯಕ್ಕೆ ಅಂತ ಹೇಳ್ತಾರೆ. ಈ ಒಂದು ಸಿದ್ಧಾಂತದಿಂದ ನಾನು ಪ್ರೇರೇಪಣೆ ಆಗಿ ಹೊಸಬ್ರಿಗೆ ಅವಕಾಶ ಕೊಡಲಿ, ಅಧಿಕಾರ ಸಿಗಲಿ, ಒಂದು ಬದಲಾವಣೆ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ಆಟದಲ್ಲಿ ಭಾಗವಹಿಸಿದೆ ನಾನು.
ಸರ್, ಮೊದಲೇ ಹೇಳ್ಬೋದಾಗಿತ್ತಲ್ಲ ಹಾಗಾದ್ರೆ ನೀವು?
ಈ ಸಮಸ್ಯೆಗಳ ಬಗ್ಗೆ ಎಲ್ಲ ನೀವು ಮೊದಲೇ ಹೇಳಿದ್ರ ಸರ್ ಹಾಗಾದ್ರೆ?
ಸರ್, ಖಂಡಿತವಾಗಲೂ ಇದು 2-3 ದಿವಸದಿಂದ ಚರ್ಚೆನೂ ಆಗಿದೆ. ಆಮೇಲೆ ಒಂದು ವಾರದ ಮುಂಚೆ ನಮ್ಮ ನಾರಾಯಣ ಸ್ವಾಮಿ ಅಣ್ಣವರು ಮೀಟಿಂಗ್ ಕರೆದಿದ್ರು. ವೈಯಕ್ತಿಕವಾಗಿ 1-to-1 meeting ಕರೆದಾಗಲೂ ಕೂಡ ನಾವು ಹೇಳಿದ್ವಿ, ಹೊಸಬ್ರಿಗೆ ಅವಕಾಶ ಕೊಡಲೇಬೇಕು, ಮತ್ತೆ ಮತ್ತೆ ಆಡಳಿತ ನಡೆಸಿರೋರಿಗೆ ಕೊಡೋದು ಬೇಡ, ಅವಕಾಶ ಮಾಡಿಕೊಡಿ. ಈ ರೀತಿ ಎಲ್ಲ ಬಂದಾಗ ಅವರೇ ಹೇಳಿದರು, ಸುರೇಶ ಸುದ್ರಾಮ್ నాకి ఇష్టం లేదు, అర్థం చేసుకో, ಕೊಡಬೇಕು ಅಂತ ನನಗೇನು ಸುದ್ರಾಮ್ ಇಷ್ಟం లేదు, ಅರ್ಥం చేసుకో ಅರ್ಥం చేసుకో ಅಂತ 100 ಸಾರಿ ಹೇಳಿದ್ದಾರೆ ನನಗೆ. ಆವತ್ತು ಸಭೆಯಲ್ಲಿ ಹಿರಿಯರೆಲ್ಲ ಇದ್ದರು, ಒಂದು 5-6 ಜನ ನಮ್ಮ ಹೆಂಗ ಯಾರು ನಮ್ಮ ನರಸಿಂಹರೆಡ್ಡಿ ಅವರು ಇದ್ದರು, ನಮ್ಮ ಬಸವರಾಜ್ ಅವರಿದ್ದರು, ಅತ್ತಿಬೆಲೆ ಅವರು, BG ಆಂಜನಪ್ಪನವರಿದ್ದರು, ಶ್ರೀನಿವಾಸ್ ಅವರಿದ್ದರು, ನಾನಿದ್ದೆ. ಇಷ್ಟು ಜನ ಕೂತ್ಕೊಂಡಾಗ 1-to-1 ಕರೆದಾಗ ಅವ್ರು ಹೇಳಿದರು, నాకేమన్నా ఇష్టం ఉందా వాళ్ళకి ఎలా అనేది, నాకేను సుధా నిరంజన్ యాక్టివ్గా ఉన్నారు, ఆనేకల్లా వాళ్ళు కూపుకొడితే ఏమో మంచిది కావచ్చు పక్షానికి, నెక్స్ట్ ಇನ್ನೊಂದು ವರ್ಷಕ್ಕೆ ಎಲೆಕ್ಷನ್ ಬರ್ತಾ ಇದೆ, ನಿನಗಿಂತ ನನಗೆ ಗೊತ್ತಿಲ್ವ ಅಷ್ಟು ಮಾತ್ರ ಅಂತ ಹೇಳ್ಬಿಟ್ಟು ಅವರು ಪಾಸಿಟಿವ್ ಆಗಿ ಮಾತಾಡಿದ್ರು. ಆವಾಗ ನಮ್ಗೇನು ಅನಿಸ್ತು, ಅವ್ರ ಮನಸ್ಸಲ್ಲೂ ಒಳ್ಳೇದೇ ಇದೆ, ನಮ್ಮ ಮನಸ್ಸಲ್ಲೂ ನಾವು ಕೇಳ್ತಿರೋದು ಅದನ್ನೇ, ನಾವು ಯಾಕೆ ಮುಂದುವರಿಸಬಾರ್ದು ಅಂತ ಹೇಳ್ಬಿಟ್ಟು ಇವ್ರ ಮನೇಲಿ ಬಂದು ಕೂತ್ಕೊಂಡು ನಾವು ಮಾತಾಡಿ, ಯಾಕೆ ಹಿಂಗೆಲ್ಲ ಇದೆ ಅಂತ ಹೇಳಿದ್ವಿ. ಮತ್ತು 5 ಜನ ಪುರಸಭಾ ಸದಸ್ಯರು ಕೂಡ ಭೇಟಿ ಮಾಡಿ, ಇಲ್ಲ ಸುಧಾ ನಿರಂಜನ್ ಅಕ್ಕನಿಗೆ ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನ ಹತ್ರ ಪರ್ಸ್ನಲಾಗಿ ಕೂಡ ಮಾತಾಡಿದರು. ಅದನ್ನೆಲ್ಲ ನಾನು ಮನಸ್ಸಲ್ಲಿ ಇಟ್ಕೊಂಡು ಇವ್ರನ್ನ ಮುಂದೆ ತೊಗೊಂಬಂದ್ರಿ. ಕೊನೆ ಕ್ಷಣದಲ್ಲಿ ಏನಾಯಿತು, ಯಾರು ಹೇಳಿದ್ರೆ ಅವರೇ ಉಲ್ಟಾ ಹೊಡೆದ್ಬಿಟ್ಟಿದ್ದಾಗ ನಾನು ಇವ್ರಿಗೆ ಕತ್ಕೊಳ್ಳೋ ಅಂತ ಕೆಲಸ ಮಾಡೋಕ್ಕಾಗುತ್ತಾ
ಅಂದ್ರೆ ನಾರಾಯಣ ಸ್ವಾಮಿ ಅವರು ಉಲ್ಟಾ ಹೊಡೆದ್ರ ಈ ವಿಚಾರವಾಗಿ?
ಸರ್?
ನಾರಾಯಣ ಸ್ವಾಮಿ ಹೇಳ್ತಾರೆ ಮುಖಭಂಗ, ನನ್ನ ಮುಖಭಂಗ ಮಾಡ್ಬೇಕಂತೇಳಿ ಒಂದು ಬಣ ಕೆಲಸ ಮಾಡಿದೆ ಅಂತ ಹೇಳ್ತಾ ಇರೋದು ನಾರಾಯಣ ಸ್ವಾಮಿ ಅವರು.
ಇಲ್ಲ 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 ಸರ್, ಅದು ಖಂಡಿತ ಸುಳ್ಳು ಸರ್. ಪ್ರಮಾಣ ಮಾಡಿ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಆ ರೀತಿ ಯಾವುದೇ ಥರ ಮುಖಭಂಗ ಮಾಡಬೇಕು, ಇವ್ರು ಗೆಲ್ಲಬೇಕು ಅವ್ರು ಗೆಲ್ಲಬೇಕು ಅನ್ನೋ ಯಾವುದೇ ರೀತಿಯ ನಮ್ಮಲ್ಲಿ ಪ್ರಶ್ನೆನೇ ಉದ್ಭವ ಆಗಿಲ್ಲ ಸರ್.
ಸರ್, ತಾವು ಮನೆ ಹಂತದವರೆಗೂ ಸರ್, ಆನೇಕಲ್ ಪಟ್ಟಣದಲ್ಲಿ ನಾರಾಯಣ ಸ್ವಾಮಿ ಅವರ ಮನೆ ಹತ್ರ ತಾವು ಹುಲ್ಲಳ್ಳಿ ಶ್ರೀನಿವಾಸ್ ಅವರ ಕಾರಿಂದ ಬಂದು ಇಳಿದಿದ್ರಿ.
ಸರ್, ಇಲ್ಲೆಲ್ಲ ಒಂದು ಚದುರಂಗ
ಈಗ ಅವ್ರ ಜೊತೆಗಿರೋದ್ರಿಂದ ಈಗ ಆನೇಕಲಲ್ಲಿ ಎರಡು ಬಣ ಆಗಿದೆ, ಒಂದು ಹುಲ್ಲಳ್ಳಿ ಶ್ರೀನಿವಾಸ್ ಬಣ, ಇನ್ನೊಂದು ನಾರಾಯಣ ಸ್ವಾಮಿ ಬಣ. ನೀವು ಹುಲ್ಲಳ್ಳಿ ಶ್ರೀನಿವಾಸ್ ಬಣದಲ್ಲಿ ಕಾಣಿಸ್ಕೊಂಡಿದ್ರಿ. ಈಗ ಈ ಒಂದು ಘಟನೆಯಿಂದಾಗಿ ಹುಲ್ಲಳ್ಳಿ ಶ್ರೀನಿವಾಸ್ ಅವ್ರಿಗೆ ಮುಂದಿನ ದಿನಗಳಲ್ಲಿ ಸಮಸ್ಯೆ ಆಗ್ಬೋದು, ಈ ರೀತಿ ಒಂದಷ್ಟು ಓಡ್ತಾ ಇದೆ.
ಸರ್, ಭಾರತೀಯ ಜನತಾ ಇಲ್ಲ, ಭಾರತೀಯ ಜನತಾ ಪಾರ್ಟಿನಲ್ಲಿ ಇರೋದು ಒಂದೇ ತಂಡ.
ನೇರವಾಗಿ ಹೇಳಿ ಸರ್.
ಏನು ಡಿಫಿಟೆಡ್ ಕ್ಯಾಂಡಿಡೇಟ್ MLA ಅವರಾಗಿದ್ದಾರೆ, ಅವ್ರ ಪರವಾಗಿ ನಾವೆಲ್ಲ ಎಲೆಕ್ಷನ್ ಮಾಡ್ಕೊಂಡು ಬಂದಿರೋದು ನಿಜ, ಅವ್ರ ಜೊತೆ ಇದ್ದಿದ್ದು ನಿಜ. ಆದರೆ ಈ ಚುನಾವಣೆ ವಿಚಾರವಾಗಿ ಅಂತ ಬಂದಾಗ ಶ್ರೀನಿವಾಸ್ ಅವರು ಸರ್, ನನ್ನ ಪ್ರಮಾಣ, ನಮ್ಮ ಮನೆ ದೇವರು ತಿರುಪತಿ ವೆಂಕಟರಮಣ ಸ್ವಾಮಿ, ಪ್ರಮಾಣ ಮಾಡಿ ಹೇಳ್ತೀನಿ, ಶ್ಯಾಮಲಾ ಬಿ ನಾಗರಾಜ್ ಅವರೇ ಆಗಬೇಕು ಸುರೇಶ. ಇದೊಂದು ವರ್ಷ ನಾವು ಅವ್ರಿಗೆ ಅವಕಾಶ ಕೊಟ್ಬಿಟ್ರೆ ಇನ್ನು 20 ವರ್ಷ ನಮ್ಮಂಥ ಯುವಕರಿಗೇನೆ ಅವಕಾಶ ಇರೋದು. ನಿನ್ನ ಸರ್ ಕಾಲೊಂದು ಹಿಡ್ಕೊಂಡಿಲ್ಲ ಸರ್ ಆ ವ್ಯಕ್ತಿ ನನಗೆ, ದಯವಿಟ್ಟು ಅರ್ಥ ಮಾಡ್ಕೊ, ಬಿಟ್ಕೊಟ್ಬಿಡು ಬಿಟ್ಕೊಟ್ಬಿಡು ಅಂತ ಹೇಳಿದ್ರು ಸರ್. ನಾನು ಆಗಲೂ ಅವ್ರಿಗೆ ಹೇಳಿದೆ, ಸರ್ ನಾವು ಈ ಥರ ಒಂದು ಹೊಸದಾಗಿ ಏನಾದರೂ ಒಂದು ನಿರ್ಧಾರ ಮಾಡಿದ್ದೀವಿ, ದಯವಿಟ್ಟು ನೀವು ಈ ಆಟದಿಂದ ಹೊರಗಡೆ ಇರಿ ಅಂತ ನಾನು ಹೇಳಿದ್ದೆ. ಆದರೂ ಆವತ್ತಿನ ದಿವಸ ಇಲ್ಲಿ MJ ರೆಸಾರ್ಟಲ್ಲಿ ನಾವು ಆಲ್ಟಿದ್ದಾಗ ಬೆಳಿಗ್ಗೆ ಅವ್ರು ಬಂದು ಆವಾಗಲೂ ಕೂಡ ನನ್ನನ್ನು ಕೇಳಿದ್ರೆ ಕಣ್ಣಲ್ಲಿ ನೀರು ಹಾಕ್ಕೊಂಡ್ರು ಸರ್. ಬೇಡಪ್ಪ, ಇದು ನನ್ನ ರಾಜಕೀಯ ಭವಿಷ್ಯ ಅನ್ಯಾಯ ಆಗುತ್ತೆ, ನನ್ನ ಮಾತು ಕೇಳು, ನನ್ನ ಮಾತು ಕೇಳು ಅಂತ. ಆಗಲೂ ಕೂಡ ನಾವು ಮಾತು ಕೊಟ್ಟಿದ್ದೀವಲ್ಲ, ಆ ಮಾತಿಗೆ ನಾವು ಗೌರವ ಕೊಡಬೇಕು, ಉಳಿಸ್ಕೊಬೇಕು ಅಂತ ಹೇಳ್ಬಿಟ್ಟು ನಾನು ಅವ್ರನ್ನೂ ಧಿಕ್ಕರಿಸಿ ಬಂದು ನಾವು ಈ ಒಂದು ಚದುರಂಗ ಆಟದಲ್ಲಿ ನಾನು ಭಾಗವಹಿಸಿದ್ದೀನಿ
ಇಲ್ಲಿ ಹುಲ್ಲಳ್ಳಿ ಶ್ರೀನಿವಾಸ್ ಅವ್ರ ಪಾತ್ರ ಏನಿಲ್ವಾ ಸರ್?
ಸರ್, 2-3 ದಿವಸದಿಂದ ಸರ್ 2-3 ದಿವಸದಿಂದ ಬಿಜೆಪಿ ಅವ್ರ ಜೊತೆಗೆ
ಇಲ್ಲಿ ಹುಲ್ಲಳ್ಳಿ ಶ್ರೀನಿವಾಸ್ ಅವರ ಪಾತ್ರ ಯಾವ್ದು ಇಲ್ವಾ?
ಸರ್. 100ಕ್ಕೆ 100% ಸರ್. ನಾನು ಮನೆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಹುಲ್ಲಳ್ಳಿ ಶ್ರೀನಿವಾಸ್ ಅವ್ರದ್ದು ಇದರಲ್ಲಿ ಏನೂ ಪಾತ್ರ ಇಲ್ಲ. ಇದು ಪೂರ್ತಿ ಇದರಲ್ಲಿ ನಾನು ಏನಾದರೂ ಇದ್ರ ತಪ್ಪು ಸರಿಗಳು ಏನೇ ಇದ್ರೂ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನಾನೇ ಸರ್.
ಅಲ್ಲ, ಪಾತ್ರ ಇಲ್ಲ ಅಂತಂದ್ರೆ ಕಿಕ್ ಬ್ಯಾಕ್ ಹಣ ತಗೊಂಡು ಇದಾಗಿದ್ದಾರೆ ಅಂತ ಹೇಳ್ತಾರೆ. ಅದ್ರದ್ದೇನಾದ್ರೂ ಪ್ರೂಫ್ ಮಾಡಿದ್ರೆ ನೀವು ಅದಕ್ಕೆ ಏನು ಉತ್ತರ ಕೊಡ್ತೀರಾ ಮೇಡಮ್?
ಸರ್, ಈಗ ಯಾರು ಹೇಳಿದ್ದಾರೆ ಹಣಕ್ಕೆ ಮಾರಾಟ ಆಗಿದ್ದಾರೆ ಅಂತ ಹೇಳ್ಬಿಟ್ಟು, ಅದು ನಮ್ಮ ಮಾನ್ಯ ಜಿಲ್ಲಾಧ್ಯಕ್ಷರಿಗೆ ತಪ್ಪು ಮಾಹಿತಿ ಕೊಟ್ಟು ಅವ್ರ ಕೈಯಲ್ಲಿ ನಿನ್ನೆ ಪ್ರೆಸ್ ಮೀಟಲ್ಲಿ ಹೇಳ್ಸಿದ್ದಾರೆ ಸರ್. ನಾನು ನನ್ನ ಮಾನ್ಯ ಜಿಲ್ಲಾಧ್ಯಕ್ಷರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ಇದನ್ನು ದಯವಿಟ್ಟು ಪ್ರೂವ್ ಮಾಡಿದ್ರೆ ನೀವು ಹೇಳಿದ್ದನ್ನ ನಾನು ಕೇಳ್ತೀನಿ, ಇಲ್ಲ ಅಂತ ಹೇಳಿದ್ರೆ ನಾನೊಬ್ಬ ಜನಪ್ರತಿನಿಧಿ ಇದ್ದೀನಿ ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯರ್ ಇದ್ದೀನಿ ಸರ್. ನಾನು ಒಬ್ಬ ಇನ್ಕಮ್ ಟ್ಯಾಕ್ಸ್ ಪೇಯರ್ಗೆ ಈ ರೀತಿ ಎಲ್ಲ ಸುಮ್ಮನೆ ಸುಮ್ಮನೆ ನಾವು ಇದು ಮಾಡೋಂಗಿಲ್ಲ. ಸೊ ನಾನು ಜನಪ್ರತಿನಿಧಿಯಾಗಿ ನಾನು ಕೂಡ ಮಾನನಷ್ಟ ಮೊಕದ್ದಮೆ ಕೇಸನ್ನ ದಾಖಲು ಮಾಡ್ಬೋದು.
ಯಾಕಂದರೆ ಸುಮ್ಮನೆ ಸುಮ್ಮನೆ ಆರೋಪಣೆ ಮಾಡೋದು ಸರಿ ಇಲ್ಲ. ಯಾಕಂದರೆ ಇದು ನನಗೆ ವ್ಯಕ್ತಿಗತವಾಗಿ ನನ್ನ ಸ್ವಾಭಿಮಾನಕ್ಕೆ, ನನ್ನ ಅಸ್ತಿತ್ವಕ್ಕೆ ಧಕ್ಕೆ ಬಂದಾಗ ನಾನು ಮಾತಾಡಲೇಬೇಕಾಗುತ್ತೆ. ಪ್ರೂವ್ ಮಾಡಲಿ. ಸುಮ್ಮ ಸುಮ್ಮನೆ ಎಲ್ಲೋ ಸರ್ಕಲಲ್ಲಿ ನಿಂತ್ಕೊಂಡ್ಬಿಟ್ಟು ಅವರು 10 ಲಕ್ಷ ತೊಗೊಂಬಿಟ್ಟಂತೆ, 50 ಲಕ್ಷ ತೊಗೊಂಬಿಟ್ಟಂತೆ, 100 ಕೋಟಿ ತೊಗೊಂಬಿಟ್ಟಂತೆ, ಯಾರು ಸರ್ ಇದಕ್ಕೆಲ್ಲ ಉತ್ತರ ಕೊಡೋರು?
ಸರ್, ಬಿಜೆಪಿಯಲ್ಲಿ ಬೇರೆ ಬೇರೆ ಸ್ಥಾನ.
ನಾನು ಪ್ರಮಾಣ ಮಾಡ್ತೀನಿ ಸರ್, ನಮ್ಮ ಮನೆ ದೇವ್ರ ಮೇಲೆ ನಾನು ಪ್ರಮಾಣ ಮಾಡಿ ಹೇಳ್ತೀನಿ, ನಾನು 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ, ನಾನು 1 ರೂಪಾಯಿ ದುಡ್ಡು ತೊಗೊಂಡಿಲ್ಲ ಸರ್ ಯಾರ ಹತ್ರನೂ.
ಅಂದರೆ ಸರ್ ನೀವು
ನಾನು ನನ್ನ ಪಕ್ಷಕ್ಕೋಸ್ಕರ ಏನು ಮಾಡಬೇಕು ಅದನ್ನೇ ನಾನು ಮಾಡಿದೆ. ಇವತ್ತು ರೋಡಲ್ಲಿ ನಿಂತ್ಕೊಂಡು ಎಲ್ಲೆಲ್ಲ ಮಾತಾಡ್ತಾ ಇದ್ದಾರೆ ಮತ್ತು ಹೇಳ್ತಾ ಇದ್ದಾರಲ್ಲ, ಅವ್ರು ಬರಲಿ, ಯಾವ ದೇವಸ್ಥಾನಕ್ಕೆ ಬರ್ತಾರೆ, ತಿಮ್ಮರಾಯಸ್ವಾಮಿ ದೇವಸ್ಥಾನಕ್ಕೆ ಬರ್ತಾರಾ, ಗಣೇಶನ ದೇವಸ್ಥಾನಕ್ಕೆ ಬರ್ತಾರಾ, ಬಂದು ಪ್ರಮಾಣ ಮಾಡಲಿ. ನಾನು ಪ್ರಮಾಣ ಮಾಡೋಕೆ ರೆಡಿ ಇದ್ದೀನಿ. ಸುರೇಶ್ ಅವರು ದುಡ್ಡು ತೊಗೊಂಡಿರ ಅಂತ ಬಂದು ಪ್ರಮಾಣ ಮಾಡಲಿ ಸರ್.
ಅಂದರೆ ಸರ್, ಆಗ್ಲಿಂದ ಹೇಳ್ತೀವಿ ಚದುರಂಗ ಆಟ ಪ್ರಾರಂಭ ಮಾಡಿದ್ದು ನಾವೇನೆ ಅಂತ. ಜೊತೆ ಕಾಂಗ್ರೆಸ್ ಜೊತೆ ಯಾವತ್ತು ಮೀಟ್ ಆದ್ರಿ, ಯಾವಾಗ ಅವ್ರದ್ದು ಸಪೋರ್ಟ್ ಕೊಟ್ಟರು?
ಸರ್, ಇದು ಸ್ಪ್ಯಾನ್ ಆಫ್ 24 ಅವರ್ಸಲ್ಲಿ ಈ ಚೆಸ್ ಗೇಮ್ ನಾನು ಶುರು ಮಾಡಿದ್ದು ಅಷ್ಟೇ ಸರ್. ಇದು ಯಾವುದೋ ಒಂದು ವಾರ, 10 ದಿವಸ, 15 ದಿವಸದಿಂದ ಯಾವುದೂ ನಡೆದಿಲ್ಲ. ಸ್ಪ್ಯಾನ್ ಆಫ್ 24 ಅವರ್ಸಲ್ಲೇ ಈ ಚೆಸ್ ಗೇಮ್ ನಾವು ಆಡಿದ್ವಿ ಸರ್.
ಅಂದರೆ ಕಾಂಗ್ರೆಸ್ ಅವ್ರ ಜೊತೆ ನೀವೇ ಹೋಗಿದ್ರೆ ಅಥವಾ ಅವ್ರು ಬಂದು ನಿಮ್ಗೆ ಸಪೋರ್ಟ್ ಕೊಟ್ಟರು?
ಸರ್, ಅದು ನಾನು ಇಲ್ಲಿ ಹೇಳೋಂಗಿಲ್ಲ. ಅದೊಂದು ಸಮನ್ವಯವಾಗಿ ಕೂತ್ಕೊಂಡು ಬೇರೆ ರೀತಿ ಮಾತಾಡಿ ನಾವು ಒಂದು ಆನೇಕಲ್ ಹಿತದೃಷ್ಟಿಯಿಂದ ಈ ಥರ ಮಾಡಬೇಕು. ಮತ್ತು ಸುಧಾ ನಿರಂಜನ್ ಅವ್ರನ್ನ ಅಧ್ಯಕ್ಷ ಮಾಡೋಕೆ ಒಂದು ಅವಕಾಶ ಸಿಕ್ಕಿದಾಗ ನಾವೇನು ಆಟ ಆಡಬೇಕು ಅದನ್ನ ಆಟ ಆಡಿದ್ವಿ ಅಷ್ಟೇ
ಸರ್, ಬಿಜೆಪಿ ಪಕ್ಷದಲ್ಲಿ ಹಲವು ಸ್ಥಾನಗಳನ್ನ ನೀವು ಅಲಂಕಾರ ಮಾಡಿದ್ರಿ ಹಿಂದೆ, ಸುಧಾ ನಿರಂಜನ್ ಅವ್ರನ್ನ ಹೊರತುಪಡಿಸಿದ್ರೆ. ಈಗ ನೀವೇ ಕಾಂಗ್ರೆಸ್ ಜೊತೆ ಹೋಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಬೇರೆ ಸಂದೇಶ ಹೋಗಲ್ವಾ ಹಾಗಾದ್ರೆ?
ಸರ್. ಈಗ ತಪ್ಪು ಮಾಹಿತಿ ಏನಾಗ್ತಾ ಇರೋದು ಗೊತ್ತಾ ಸರ್, ನಾವು ಕಾಂಗ್ರೆಸ್ ಜೊತೆಲಿ ಹೋಗಿಲ್ಲ ಸರ್. ಕಾಂಗ್ರೆಸ್ ಅವ್ರು ಬಂದು ನಮಗೆ ಮತ ಹಾಕಿದ್ದಾರೆ ಸರ್. 13 ಜನ ಬಂದು ನಮಗೆ ಮತ ಹಾಕಿರೋದು.
ಇಲ್ಲ, ವಿಡಿಯೋ ತುಣುಕುಗಳೆಲ್ಲ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿದಾಗ
ಮತ್ತೆ ಅವರು ಮಾಜಿ ಅಧ್ಯಕ್ಷರು ಕೂಡ ಅಲ್ಲಲ್ಲ, ಅದಕ್ಕೋಸ್ಕರ ಪ್ರೆಸ್ ಮೀಟ್ ಕರೆದು ನಾನು ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗೆ ಕ್ಲಾರಿಟಿ ಕೊಡಬೇಕು ಅಂತಲೇ ಹೇಳ್ತಿರೋದು. ನಾವು ಅಧ್ಯಕ್ಷರಾಗಲಿ, ಪುರಸಭಾ ಸದಸ್ಯರಾಗಲಿ, ಸುರೇಶ್ ಆಗಲಿ, ನಾವು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಅವ್ರ ಜೊತೆ ಹೋಗಲಿಲ್ಲ. ಕಾಂಗ್ರೆಸ್ಸಲ್ಲಿರುವಂಥ 13 ಜನ ಸದಸ್ಯರು ಆನೇಕಲ್ನ ಅಭಿವೃದ್ಧಿಗೋಸ್ಕರ ಹಿತದೃಷ್ಟಿಯಿಂದ ನಮ್ಮ BJP ಸದಸ್ಯರಾದಂಥ ಸುಧಾ ನಿರಂಜನ್ಗೆ ಅವರು ಓಟ್ ಹಾಕಿದ್ದಾರೆ ವಿನ ನಾವು ಹೋಗಿ ಓಟ್ ಹಾಕ್ಸ್ಕೊಂಡಿರೋದು ಅಂಥದ್ದಲ್ಲ. ಆಮೇಲೆ ಉಪಾಧ್ಯಕ್ಷರದ್ದು ನೀವು ಪ್ರಶ್ನೆ ಮಾಡ್ಬೋದು, ನೀವು ಓಟ್ ಹಾಕಿದ್ದೀರಲ್ಲ ಅಂತ. ಸರ್, ನಾವು ಉಪಾಧ್ಯಕ್ಷರ ಕಡೆಯಿಂದ ನಾವು ನಾಮಿನೇಷನ್ ಮಾಡಿಲ್ಲಲ್ಲ ಸರ್ BJP ಪಾರ್ಟಿಯಿಂದ.
ಅಲ್ಲ, ಇದೆಲ್ಲ ಮುಂಚೆನೆ ಗೊತ್ತಿತ್ತಲ್ಲ ಸರ್.
ಮತ್ತೆ ಯಾರು ಮಾಡಿದ್ದು?
ಮಾಡಿರೋದು ಇಬ್ರು ಕಾಂಗ್ರೆಸ್ ಅಭ್ಯರ್ಥಿಗಳೇ. ಇಬ್ಬರು ಕಾಂಗ್ರೆಸ್ ಅಭ್ಯರ್ಥಿಗಳೇ ಮಾಡಿದಾಗ ಕಾಂಗ್ರೆಸ್ ಅಭ್ಯರ್ಥಿಗಳು ಇಬ್ಬರು ಓಟ್ ಹಾಕಿದ್ದಾರೆ. ನಮ್ಮ 13 ಜನ ಹೋಗಿ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಓಟ್ ಹಾಕ್ಬಿಟ್ರಲ್ಲ ಸರ್.
ನೀವು ಉಪಾಧ್ಯಕ್ಷರಿಗೆ ಮತ ಹಾಕಲಿಲ್ಲ.
ಖಂಡಿತ ಹಾಕಿದ್ದೀವಿ. ಇಬ್ಬರು ಕಾಂಗ್ರೆಸ್ ಅಭ್ಯರ್ಥಿಗಳೇ ಇದ್ದಿದ್ದು. ಇಬ್ಬರು ಕಾಂಗ್ರೆಸ್ ಅಭ್ಯರ್ಥಿಗಳೇ ಇದ್ದಿದ್ದಕ್ಕೆ ನಾವು ನಮ್ಮ BJP ಅಭ್ಯರ್ಥಿಗಳು ಯಾರು ಅಂತ ಹುಡುಕಿದ್ವಿ, ನಮ್ಗೆ ಸಿಗಲಿಲ್ಲ. ಸರಿ, ನಾವೇನು ಮಾಡಿದ್ವಿ, ಇರೋದ್ರಲ್ಲಿ ಯಾರು ಒಂದು ದಲಿತ ಹೆಣ್ಣು ಮಗು ಎಲೆಕ್ಷನ್ ನಿಂತಿದ್ದಾರೆ, ಆಯಿತು ಒಂದು ಕೈ ಎತ್ಬಿಟ್ಟು ಒಂದು ಸಮಾಜಕ್ಕೆ ಒಂದು ಆಯಾಮೊಂದು ಒಂದು ಕೊಡುಗೆ ಸಿಗಲಿ ಅಂತ ಹೇಳ್ಬಿಟ್ಟು ಒಂದು ದಲಿತ ಹೆಣ್ಣು ಮಗುಗೆ ನಾವು ಕೈ ಎತ್ತಿದ್ದು ಸತ್ಯ. ಯಾಕೆ ದಲಿತ ಹೆಣ್ಮಗುಗೆ ನಾವು ಉಪಾಧ್ಯಕ್ಷ ಮಾಡಬಾರ್ದಾಗಿತ್ತ ಮತ್ತೆ?
ನಿಮ್ಮ BJPಲಿ ಪ್ರತಿಸ್ಪರ್ಧಿಗಳು ವೈಸ್ ಪ್ರೆಸಿಡೆಂಟ್ ಯಾರು ಇರಲಿಲ್ಲ ಸರ್ ಉಪಾಧ್ಯಕ್ಷರಿಗೆ?
ಸರ್, ನಾವು ಹಾಕಿದ್ದಾರೆ ಅನ್ಕೊಂಡ್ವಿ, ಹಾಕಿರ್ಲಿಲ್ಲ ಸರ್. ನಮ್ಗೆ ಅಲ್ಲೇ ನಮ್ಗೆ ಕನ್ಫ್ಯೂಸ್ ಆಗಿದೆ ಆ್ಯಕ್ಚುಲಿ ನಾವು ಹೇಳಬೇಕು ಅಂತ ಹೇಳಿದ್ರೆ, ಯಾಕೆ ಉಪಾಧ್ಯಕ್ಷ ಸ್ಥಾನಕ್ಕೆ ಯಾರನ್ನೂ ಹಾಕ್ಲಿಲ್ಲ ಅಂತ ಹೇಳ್ಬಿಟ್ಟು.
ಸುರೇಶ್ ಅವರು ಮತ್ತೆ ಕಾಂಗ್ರೆಸ್ ಈ ಚದುರಂಗದ ಆಟದಲ್ಲಿ ಎಲ್ಲ ಒಂದ್ ಕಡೆ ಬಿಜೆಪಿ ಬಲಿ ಆಯ್ತಲ್ಲ.
ಸರ್, ಖಂಡಿತ ಇಲ್ಲಲ್ಲ, ಇದು BJP ಬಲಿ ಆಯಿತು ಅನ್ನೋದಕ್ಕಿಂತ ಊರಿನ ಹಿತದೃಷ್ಟಿಯಿಂದ, ಊರಿನ ಅಭಿವೃದ್ಧಿಯಿಂದ ಎಲ್ಲೋ ಒಂದು ಒಳ್ಳೇದಾಗಿದೆ. ಮತ್ತು ಏನು ಈಗ 30 ವರ್ಷದಿಂದ ನಮ್ಮ BJP ಪಾರ್ಟಿನ ಕಟ್ಕೊಂಡ್ಬಂದಿದ್ದಾರೆ ಹಿರಿಯರಿರ್ಬೋದು, ಮುಖಂಡರಿರ್ಬೋದು, ಸಾಮಾನ್ಯ ಕಾರ್ಯಕರ್ತರಿಗೆ ನಾವು ಗೌರವ ಕೊಡಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋ ಒಂದು ಪರಿಪಾಠ ನಮಗೆಲ್ಲಾನು ಸಿಗುವಂಥದ್ದು ಆಯಿತು. ಇದು ಕಾಂಗ್ರೆಸ್ಗಾಗಿರ್ಬೋದು, BJPಗಾಗಿರ್ಬೋದು.
ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳು ಯಾರಿದ್ರು ಅವರ ಮೇಲೆ ನಿಮಗೆ ಏನಾದ್ರು ಅಸಮಾಧಾನ, ವಿರೋಧ ಏನಾದ್ರು ಇತ್ತಾ? ಅಥವಾ ಈ ಒಂದು ನಿಮ್ ಆನೇಕಲ್ ಪುರಸಭೆ ವ್ಯಾಪ್ತಿನಲ್ಲಿ ಯಾರು ಈ ಮುಂಚೂಣಿಯಲ್ಲಿ ಇದ್ದಂತಹ ಲೀಡರ್ಗಳು ಅವ್ರ ಮೇಲೆ ಅಸಮಾಧಾನ ಇದೆಯಾ? ಪದೇ ಪದೇ ನಾವು ಯುವಕರು ಮುಂದೆ ಬರಬೇಕು, ಯುವಕರು ಮುಂದೆ ಬರಬೇಕು ಅಂತಂದ್ರೆ ಹಾಗಾದ್ರೆ ಅವರು ಪಾರ್ಟಿಗೆ ದುಡ್ದಿಲ್ವಾ?
ಸರ್,
ನೀವು ಇತ್ತೀಚೆಗೆ ಬಂದವರು, ನಿಮ್ಗೆ ಪಾರ್ಟಿ ಮೇಲೆ ಕಾಳಜಿ ಇರೋದು, ಅವ್ರ ಕಾಳಜಿ ಇಲ್ವಾ?
ಇಲ್ಲ, ಖಂಡಿತ. ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು, ಅಡ್ವಾಣಿ ಅವರು ಕಟ್ಟಿರೋಂಥ ಪಾರ್ಟಿ ಇದು. ನಾವು ಯುವಕರು ಹೀಗೆ ನಾವು ಬಂದಿರೋದು. ಆದರೂ ಈ ಪಾರ್ಟಿನ ಉಳಿಸ್ಬೇಕು ಅಂದಾಗ ಹಿರಿಯರಿಗೆ ಅಧಿಕಾರ ಎಲ್ಲ ಕೊಟ್ಟಿದ್ದೀವಿ, ಅವರೆಲ್ಲ ರೀತಿಯ ಅವಕಾಶಗಳನ್ನ ಅನುಭವಿಸಿದ್ದಾರೆ. ಹೊಸಬ್ರಿಗೆ ಅವಕಾಶ ಕೊಟ್ಟಾಗ ಇನ್ನೊಂದಷ್ಟು ಜನ ಹೊಸಬ್ರು ಬರ್ತಾರೆ ಅನ್ನೋ ಹಿತದೃಷ್ಟಿಯಿಂದ ನಾವು ವಾದ ಮಾಡ್ತಾ ಇದ್ದೀವಿ ವಿನ ಹಿರಿಯರಿದ್ದಾರೆ ಅವ್ರಿಗೆ ಅವಕಾಶ ಕೊಡಬಾರ್ದು ಅಂತ ನಮ್ಮದು ವಿದಂಡವಾದ ಅಲ್ಲ. ಅದು ಹೊಸಬ್ರಿಗೆ ಅವಕಾಶ ಮಾಡಿ ಕೊಡಿ ಅನ್ನೋದನ್ನ ನಮ್ಮ ವಾದನೇ ವಿನ ಬೇರೆ ಇನ್ನೇನು ವಾದ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ಹೊಸಬ್ರು ಕೊಟ್ಟಷ್ಟು ಹೊಸ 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 ಯುವಕರು, ಮಹಿಳೆಯರು ಎಲ್ಲ ನಮ್ಮ ಪಾರ್ಟಿಗೆ ಬರ್ತಾರೆ ಅನ್ನೋ ಸದುದ್ದೇಶ ಇಟ್ಕೊಂಡು ನಾವು ಈ ರೀತಿ ಮಾಡಬೇಕಾಯ್ತು ವಿನ ಬೇರೆ ಉದ್ದೇಶ ಏನೂ ಇರಲಿಲ್ಲ ಸರ್.
ಮಾಜಿ ಸಂಸದರ ಎ ನಾರಾಯಣ ಸ್ವಾಮಿ ಅವರ ಗೇಮ್ ಪ್ಲಾನ್ ಇದು ಸುರೇಶ್ ಅವರೇ?
ಸರ್, ನಿಜ ಹೇಳಬೇಕು ಅಂತ ಹೇಳಿದ್ರೆ ನಾನೇನಾದರೂ ಬಲಿಪಶು ಆದ್ನಾ ಈ ವಿಚಾರದಲ್ಲಿ ಅನ್ನೋದು ನಾನು ನಿನ್ನೆ ಪ್ರೆಸ್ ಮೀಟ್ ಆದಾಗಿಂದ ಯೋಚನೆ ಮಾಡ್ತಾನೆ ಇದ್ದೀನಿ ಸರ್, ಏನಾಗಿದೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಅವ್ರು ಹಿರಿಯರಿದ್ದಾರೆ, ಅವ್ರ ಬಗ್ಗೆ ನಾನು ನೇರವಾಗಿ ಆಪಾದನೆ ಮಾಡೋದು, ಆರೋಪ ಮಾಡೋದು ಸರಿ ಬರೋದಿಲ್ಲ. ಆ ದೇವ್ರಿಗೆ ಗೊತ್ತು ಏನಾಗ್ತಾ ಇದೆ, ಏನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಬಟ್ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ, ಒಬ್ಬ ಕೇಂದ್ರ ಸಚಿವರ ಮೇಲೆ ನಾನು ಆರೋಪ ಆಪಾದನೆ ಮಾಡೋ ಅಷ್ಟು ಶಕ್ತಿ ನನಗೆ ಆ ದೇವ್ರು ಇನ್ನೂ ಕೊಟ್ಟಿಲ್ಲ ಸರ್. ಬಟ್ ಅದನ್ನು ಜನಗಳೇ ಅರ್ಥ ಮಾಡ್ಕೊತಾ ಇರ್ತಾರೆ, ಸಾಮಾನ್ಯ ಕಾರ್ಯಕರ್ತರ ಅರ್ಥ ಆಗ್ತಾ ಇದೆ, ಎಲ್ಲೋ ಏನೋ ಆಗಿದೆ. ಬಟ್ ನಾನಂತೂ ಬಲಿಪಶು ಆಗಿರೋದಂತೂ ಸತ್ಯ ಸರ್.
ಅಲ್ಲ ಸರ್, ಈಗ
ಬಿಜೆಪಿ ಜಿಲ್ಲಾಧ್ಯಕ್ಷರು ಹೇಳ್ತಾರೆ, ಸುರೇಶ್ ಅವರು ಮತ್ತೆ ಏನು ಈಗ ಅಧ್ಯಕ್ಷರಾಗಿದ್ದಾರೆ ಅವರು ನಮ್ಮ ಪಾರ್ಟಿಗೆ ದ್ರೋಹ ಮಾಡಿದ್ರು, ನಾವು ವಿಪ್ಪು ಜಾರಿ ಮಾಡಿದ್ರು, ಅದನ್ನು ಉಲ್ಲಂಘನೆ ಮಾಡಿ ಕಾಂಗ್ರೆಸ್ ಅವರು ಮತ ಹಾಕಿದ್ದಕ್ಕೆ ಅವರು ಗೆದ್ದಿದ್ದಾರೆ, ಸೂಚಕರು ಸಹ ಸೇರಿ ಕಾಂಗ್ರೆಸ್ ಅವರೇ ಹಾಕಿರುವಂಥದ್ದು, ಅದರಿಂದ ಎಲ್ಲ ಒಂದು ಕಡೆ ನಮ್ಮ ಪಾರ್ಟಿಗೆ ಹಿನ್ನೆಲೆ ಆಗಿದೆ ಅಂತ ಅವ್ರು ಹೇಳ್ತಾರೆ.
ಸೂಚಕರು.
ಆದ್ರೆ ನಾವು ಒಬ್ಬ ಪತ್ರಕರ್ತರು ಕೇಳಿದಂತ ಪ್ರಶ್ನೆ, ಉಪಾಧ್ಯಕ್ಷರ ಸ್ಪರ್ಧಿಯಾಗಿ ಯಾರು ಚೇತನ್ ಕುಮಾರ್ ಅವರು ಸ್ಪರ್ಧಿಸಿದ್ರು, ಅವರಿಗೆ ಅವರು ಮೂಲ ಕಾಂಗ್ರೆಸ್ನವರು, ಅವರಿಗೆ ಬಿಜೆಪಿ ಅವರು ಮತ ಹಾಕಿದಾರಂತ ಕೇಳಿದಾಗ ಅದಕ್ಕೆ ಯಾವುದೇ ರೀತಿ ಉತ್ತರ ಕೊಟ್ಟಿಲ್ಲ. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ?
ಸರ್, ಆ್ಯಕ್ಚುಲಿ ಅದಕ್ಕೆ ಅವರೇ ಉತ್ತರ ಕೊಡಬೇಕಾಗಿತ್ತು.
ಅದನ್ನ ಉತ್ತರ ಕೊಡಬೇಕಾಗಿರೋಂಥ ಪರಿಸ್ಥಿತಿನ ಅವ್ರಿಗೇನೆ ಇರೋವಂಥದ್ದು. ನಾವು ನಮ್ಮ BJP ಸದಸ್ಯರಿಗೇ ನಾವು ಕೈ ತಂದ್ವಿ. ಯಾವಾಗ ಉಪಾಧ್ಯಕ್ಷರಿಗೆ ನಮ್ಮ BJPಯಿಂದ ಹಾಕ್ಲಿಲ್ವೋ, ವಿಧಿ ಇಲ್ದಿರ ಒಂದು ದಲಿತ ಹೆಣ್ಣು ಮಗು ಉಪಾಧ್ಯಕ್ಷ ಆಗಲಿ ಅಂತ ಹೇಳ್ಬಿಟ್ಟು ಕೈ ಎತ್ತಿದ್ದು ಸತ್ಯ ಸರ್.
ಸರ್, ಒಬ್ಬರು ಕೇಂದ್ರ ಸಚಿವರು ನಾರಾಯಣ ಸ್ವಾಮಿ ಅವರು ಒಂದು ತೆಗೆದುಕೊಂಡಿರೋ ನಿರ್ಧಾರ, ಸಭೆಗಳಲ್ಲೆಲ್ಲ ಕೂಡ ನೀವಿದ್ರಿ. ಈ ರೀತಿ ಆಗೋದ್ರಿಂದಾಗಿ ಒಬ್ಬ ಮಾಜಿ ಕೇಂದ್ರ ಸಚಿವರಿಗೆ ಅವಮಾನ ಮಾಡ್ದಂಗೆ ಆಗಿಲ್ವಾ ನಿಮ್ಗೇನು ಅನ್ಸಲ್ಲ?
ಸರ್, ಇದು
ಅಂದ್ರೆ ಈಗ ಹಲವು ಬಾರಿ ನೀವು ಪಕ್ಷದಲ್ಲೇ ದುಡಿದವರು, ಕಾಂಗ್ರೆಸ್ದು ತಪ್ಪಿದ್ದಾಗ ಮೊದಲು ಪ್ರತಿಭಟನೆಗೆ ಹೋಗಿ ಆನೇಕಲ್ ಪಟ್ಟಣದಲ್ಲಿ ಪಟಾಕಿ ಹಚ್ಚಿದವರು ನೀವು ಕೂಡ. ಇದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗಲ್ವಾ?
ಸರ್, ಒಂದು ಸಾರಿ ಊರಿಗೆ ಒಳ್ಳೇದಾಗಬೇಕು ಅಂತ ಪರಿಸ್ಥಿತಿ ಬಂದಾಗ, ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಸಣ್ಣ ಪುಟ್ಟ ಸಮಸ್ಯೆಗಳಾದಾಗ ಅದನ್ನು ನಾವು ಸರಿಪಡಿಸ್ಕೊಬೇಕಾಗಿರೋದಂಥದ್ದು ಹೈಕಮಾಂಡ್ ಅವರ ಇದಿರುತ್ತೆ. ಹೈಕಮಾಂಡ್ ಯಾವಾಗ ವಾದ ಮಾಡಿ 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 ಇಲ್ಲ ನಾವು ಹೇಳಿದ್ದೇ ಮಾಡಬೇಕು ಅಂದಾಗ ಕಾರ್ಯಕರ್ತರ ಮನನೊಂದು ಈ ರೀತಿಯ ನಿರ್ಧಾರಗಳು ಬಂದಾಗ ಖಂಡಿತವಾಗ್ಲೂ ಪಕ್ಷಕ್ಕೆ ಡ್ಯಾಮೇಜ್ ಆಗೇ ಆಗುತ್ತೆ ಸರ್. ಅದನ್ನು ಅರ್ಥ ಮಾಡ್ಕೊಬೇಕಾಗಿರೋದು ಯಾರು ಅಂತ ಹೇಳಿದ್ರೆ ನಮ್ಮ ಮಾರ್ಗದರ್ಶಕರು ಹಿರಿಯರು ಯಾರಿದ್ದಾರೆ ಅವ್ರು ಅರ್ಥ ಮಾಡಿಕೊಂಡು ಈಗಿನ ಜನ್ರೇಷನ್ನ ಪರಿಸ್ಥಿತಿ ಹೇಗಿದೆ, ಅವರ ಮೈಂಡ್ಸೆಟ್ ಹೇಗಿದೆ, ನಾವು ಏನಕ್ಕೋಸ್ಕರ ಬದಲಾವಣೆ ಮಾಡಬೇಕು ಅಂತ ಅವರು ಅರ್ಥ ಮಾಡಿಕೊಂಡು ನಮ್ಮ ಮೇಲೆ ಪ್ರೆಷರ್ ಹಾಕೋದನ್ನ ಅವರೇ ಅರ್ಥ ಮಾಡಿಕೊಂಡು ಹಿರಿಯರಿಗೆ ಹೇಳಿ ಬಿಟ್ಕೊಟ್ಟಿದ್ದೀರ ಇವತ್ತು ಇಷ್ಟೆಲ್ಲ ಸಮಸ್ಯೆಗಳು ಬರ್ತಾ ಇರ್ಲಿಲ್ಲಲ್ಲ ಸರ್. ಯಾಕೆ ಇವರನ್ನು ನಮ್ಮ ಮುಖಂಡರು ಮಾಡ್ತಾ ಇಲ್ಲ?
ಈ ಅಧ್ಯಕ್ಷರು ಅಂದ್ರೆ ನಿಮ್ಮ ಬಿಜೆಪಿನಲ್ಲಿ ಪುರಸಭೆ ಅಧ್ಯಕ್ಷರು ಮಾಡುವಂತ ನಿರ್ಧಾರ ಕೊನೆ ಗಳಿಗೆನೆಲ್ಲ ಆಗಿದ್ದು, ಆಗ ಸುರೇಶ್ ಅವರು ಚೇಂಜ್ ಆದ್ರು ಅನ್ನೋದು.
ಖಂಡಿತ ಹೌದು, ಖಂಡಿತವಾಗ್ಲೂ 10 ಗಂಟೆವರೆಗೂ ನಮಗೆ ಯಾರು ಪುರಸಭಾ ಅಧ್ಯಕ್ಷರಿಗೆ ನಾಮಿನೇಷನ್ ಮಾಡಬೇಕು ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ ಸರ್. 10 ಗಂಟೆ 5 ನಿಮಿಷಕ್ಕೆ 1 to 1 meeting ಕರೀತಾರೆ ಸರ್. ಕರೆದುಬಿಟ್ಟು 10:30 10:35ಕ್ಕೆ ಆಚೆ ಬಂದ್ಬಿಟ್ಟು ಇಂಥವ್ರು ನಾಮಿನೇಷನ್ ಮಾಡೋಕ್ಕೆ ಕಳಿಸ್ತೀವಿ ಅಂತ ಹೇಳ್ತಾರೆ ಸರ್.
ಸರ್, ಆನೇಕಲ್ ಪುರಸಭೆ ವ್ಯಾಪ್ತಿಯಲ್ಲಿ ಸುರೇಶ್ ಬಾಬು ಅವರು ಬಿಜೆಪಿನ ಹೈಜಾಕ್ ಮಾಡಿದ್ರಾ?
ಅಲ್ಲಿವರೆಗೂ ನಮಗೆ ವಿಪ್ ಕೂಡ ಜಾರಿ ಆಗಿರೋದಿಲ್ಲ ಸರ್. ಸರಿ, ಯಾರನ್ನ?
ಹೈಜಾಕ್ ಮಾಡಿದ್ರಾ ಬಿಜೆಪಿನ?
ಖಂಡಿತ ಇಲ್ಲ. ನಾವ್ಯಾಕೆ ಹೈಜಾಕ್ ಮಾಡಬೇಕು? ನನ್ನ ಪಾರ್ಟಿನ ನಾನು ಹೈಜಾಕ್ ಮಾಡೋದಕ್ಕೆ ಅದು ಪ್ರಶ್ನೆನೇ ಅಲ್ಲ ಸರ್. ಅದು ನನ್ನ ಪಕ್ಷ ನಾನು ಯಾಕೆ ಹೈಜಾಕ್ ಸರ್ ಮಾಡಬೇಕು?
ಅಲ್ಲ, ಕೇಂದ್ರ ನಿಮ್ಮ ಹಿರಿಯ ನಾಯಕರುಗಳೆಲ್ಲ ಬಿಜೆಪಿ ಪಾರ್ಟಿಯಲ್ಲಿ ಅಧಿಕೃತ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ರು.
ಈಗ ಹೈಜಾಕ್ ಮಾಡಿದಿದ್ರೆ ನಾನು ಹೈಜಾಕ್ ಮಾಡಿ ನಾನೇನಾದ್ರು ಕಾಂಗ್ರೆಸ್ ಅವ್ರಿಗೆ ಏನಾದ್ರು ಓಟ್ ಹಾಕಿ ಕಾಂಗ್ರೆಸ್ ಅವ್ರನ್ನೇನಾದ್ರು ಅಧ್ಯಕ್ಷ ಮಾಡಿದೀವ? ನಾವು ಮಾಡಿರೋದು BJP ಸದಸ್ಯನ ಅಧ್ಯಕ್ಷ ಮಾಡಿರೋದು ಅಲ್ವಾ?
ಅಲ್ಲ, ಅಧಿಕೃತವಾಗಿ ಅಭ್ಯರ್ಥಿ ಅವ್ರು ಮಾಡಿದ್ರಲ್ಲ, ಆದ್ರಿಂದ ಕೇಳಿದೆ.
ಸರ್, ಈಗ ಮುಂದೆ ಏನೀಗ ಪಕ್ಷ ಏನಾದರೂ ಬದಲಾವಣೆ ಮಾಡೋ ಐಡಿಯಾ ಇದೆಯಾ, ಇಲ್ಲಾಂದ್ರೆ ಇಂಡಿಪೆಂಡೆಂಟ್ ಆಗಿ ಆದರೂ ಮುಂದುವರಿಸ್ತೀರಾ? ಯಾವ ಥರ ನೆಕ್ಸ್ಟ್ ನಿಮ್ಮ ನಡೆ ಯಾವ ಥರ ಇರುತ್ತೆ?
ಸರ್, ಈ ದೇಹದಲ್ಲಿ ನನ್ನ ಆತ್ಮ ಇರೋವರೆಗೂ ನಾನು BJP ಕಾರ್ಯಕರ್ತನೇ. BJP ಬಿಟ್ಟು ನಾನು ಯಾವುದೇ ಕಾರಣಕ್ಕೂ ಹೊರಗಡೆ ಹೋಗುವಂತನಲ್ಲ. ಪಕ್ಷ ಏನೆಲ್ಲ ತೀರ್ಮಾನ ತಗೊಳುತ್ತೋ ತಗೊಳ್ಳಿ. ಈ ಇಂಡಿಪೆಂಡೆಂಟು ಮತ್ತೊಂದು ಅದ್ರ ಬಗ್ಗೆ ನಾನು ಯಾವುದೂ ಈ ಕ್ಷಣದವರೆಗೂ ನಾನು ಯಾವುದೂ ಯೋಚನೆ ಮಾಡಲಿಲ್ಲ. ನನ್ನ ಪಕ್ಷನೇ ನನಗೆ ಇಂಪಾರ್ಟೆಂಟು. ಅದಕ್ಕೋಸ್ಕರ ನಾನು ನನ್ನ ಪಕ್ಷ ಏನು ತೀರ್ಮಾನ ತಗೊಳುತ್ತೋ ಅದ್ರ ಮೇಲೆ ನಾನು ನಿರ್ಧಾರ ಮಾಡಬೇಕಾದ್ ಮುಂದಿನ ದಿನಗಳಲ್ಲಿ. ಬಟ್ ನನ್ನ ನಿರ್ಧಾರ ಮಾತ್ರ ಕ್ಲಿಯರ್ ಆಗಿದೆ. ಇದ್ದರೆ BJPಲೇ ಇರ್ತೀನಿ, ಇಲ್ಲ ನನ್ನ ಸಂಘ ಇದೆ, ಸಂಘದಲ್ಲಿ ಕೆಲಸ ಮಾಡ್ಕೊಂಡು ಇರ್ತೀನಿ ಸರ್ ನಾನು.
ಒಂದ್ ವೇಳೆ ಹೈಕಮಾಂಡ್ ತಮ್ಮನ್ನ ಉಚ್ಚಾಟನೆ ಮಾಡಿದ್ರು, ತಮ್ಮ ಈ ಎರಡು ಸದಸ್ಯರನ್ನ ಉಚ್ಚಾಟನೆ ಮಾಡಿದ್ರು,
ಸರ್, ಅದಕ್ಕೆ ಕಾನೂನು ಹೋರಾಟ ಇದೆ.
ಮುಂದೆ ನಡೆ.
ಕಾನೂನು ಹೋರಾಟದಲ್ಲಿ ಮುಂದಿನ ದಿನಗಳಲ್ಲಿ ಏನೋ ಡಾಕ್ಟರ್ BR Ambedkar ಅವರ ಸಂವಿಧಾನ ಬರೆದಿದ್ದಾರೆ, ಅದಕ್ಕೆ ಅಂತಲೇ ಜನಪ್ರತಿನಿಧಿಗಳಿಗೆ ಒಂದು ಅವಕಾಶನೂ ಇದೆ. ಕಾನೂನು ಹೋರಾಟಕ್ಕೆ ಹೋಗ್ತೀವಿ. ಕಾನೂನು ಹೋರಾಟದಲ್ಲಿ ಏನು ಜಯ ಸಿಗುತ್ತಾ, ಯಾರಿಗೆ ಸೋಲಾಗುತ್ತಾ, ಮುಂದಿನ ದಿನಗಳಲ್ಲಿ ನಾವು ನೋಡೋಣ ಸರ್.
Okay sir.